4ನೇ ತಾರೀಕು ಸೋಮವಾರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದಂದು ನಾವು ಬೆಂಗಳೂರು ದಕ್ಷಿಣದ ತಾಲೂಕಿನಾದ್ಯಂತ ಬೈಕ್ ರ್ಯಾಲಿ ಹಾಗೂ ಆಟೋ ರ್ಯಾಲಿ ಮಾಡಿಕೊಂಡು ನಮ್ಮ ಈ ಬೆಂಗಳೂರು ದಕ್ಷಿಣ ತಾಲೂಕಿನ ಹಳೆ ಮಡಿವಾಳ ಜೈಭೀಮ್ ನಗರ ಬಸ್ ಸ್ಟಾಪಲ್ಲಿ ಬಂದು ಮಧ್ಯಾಹ್ನ 1 ಗಂಟೆಗೆ ಇಲ್ಲಿ ಸೇರ್ತೀವಿ. ತದನಂತರ ಸನ್ಮಾನ್ಯ ಶ್ರೀ ಸಾರಿಗೆ ಸಚಿವರಾದಂಥ ನಮ್ಮ ಶಾಸಕರು, ಸಾರಿಗೆ ಸಚಿವರು ಹಾಗೂ ಮುಜರಾಯಿ ಸಚಿವರಾದಂತಹ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ಹಾಗೂ ನಮ್ಮ ಹಿರಿಯರು, ಮಾಜಿ ಮಹಾಪೌರರು, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದಂತಹ ಮಂಜುನಾಥ್ ರೆಡ್ಡಿಯವರು ಸಹ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದಾರೆ. ಅವರು ಜ್ಯೋತಿ ಬೆಳಗುವ ಮೂಲಕ ಮಧ್ಯಾಹ್ನ 12 ಗಂಟೆಗೆ ಜ್ಯೋತಿ ಬೆಳಗುವ ಮೂಲಕ ಸ್ಟಾರ್ಟ್ ಆಗಿ, ತದನಂತರ ನಮ್ಮ ಪೌರ ಕಾರ್ಮಿಕರಿಗೆ 1000 ಜನಕ್ಕೆ ಬಟ್ಟೆ ವಿತರಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದೇ ರೀತಿ ಪೌರ ಕಾರ್ಮಿಕರಿಗೆ ಹಾಗೂ ಇಲ್ಲಿ ಬರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಬಿರಿಯಾನಿ ಊಟ ಹಾಗೂ ಪಲಾವು, ಮೊಸರನ್ನ ಎಲ್ಲ ವಿತರಣೆ ಮಾಡುವಂಥ ಒಂದು ಕಾರ್ಯಕ್ರಮ ನಮ್ಮೆಲ್ಲ ಕಾರ್ಯಕರ್ತರು ಎಲ್ಲ ಹಮ್ಮಿಕೊಂಡಿದ್ದಾರೆ. ವಿಶೇಷವಾಗಿ ನಾವು ಈ ದಿನ ಈ ಸ್ಥಾನದಲ್ಲಿ ನಿಂತ್ಕೊಂಡು ಏನಾದ್ರು ನಾಲ್ಕು ಮಾತು ಮಾತಾಡಬೇಕಂತ ಹೇಳಿದ್ರೆ, ಎಲ್ಲ ಆ ಪರಮಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತಹ ನಮಗೆ ಒಂದು ಭಿಕ್ಷೆ, ವಿದ್ಯಾದಾನ. ಆದ್ದರಿಂದ ನಾವು ಎಲ್ಲ ಒಂದು ಇದರಲ್ಲಿ ಯಾವುದೇ ಜಾತಿ ಜನಾಂಗದ ವಿಚಾರವಾಗಿ ನಾವು ಮಾಡ್ತಾ ಇಲ್ಲ. ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಎಲ್ಲರೂ ಸೇರಿ ನಾವು ಇದೊಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಇದರಲ್ಲಿ ಪಕ್ಷಾತೀತವಾಗಿ ಯಾವ ಪಕ್ಷ ಗಿಕ್ಷ ಏನಿಲ್ಲ. ಇದು ಬರೀ ನಮ್ಮ ಬಾಬಾ ಸಾಹೇಬ್, ನಮ್ಮ ದೇವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜಾತ್ರೆ ಮಾಡ್ತಾ ಇದ್ದೀರಿ. ಇದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಜಾತಿ ಜನಾಂಗದವರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ನಮ್ಮ ಈ ಪತ್ರಿಕೋದ್ಯಮ ಮೂಲಕ ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇದ್ದೀನಿ. ಜೈ ಭೀಮ್.
ಸಂವಿಧಾನ ಸಭೆಯಲ್ಲಿ, ನಮ್ಮ ಸಂವಿಧಾನ ಸಭೆಯಲ್ಲಿ.
ಮತ್ತೆ ಹೇಳಿ ಸರ್.
ಅಂದ್ರೆ ಮಿಕ್ದವರೆಲ್ಲ ಜೈ ಜೈ.
ಜೈ ಭೀಮ್! ಜೈ ಜೈ ಭೀಮ್! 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 ಜೈ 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 ಭೀಮ್! ಜೈ ಭೀಮ್! ಜೈ ಜೈ ಭೀಮ್! ಜೈ ಭೀಮ್! ಜೈ ಜೈ ಭೀಮ್!
ಇಲ್ಲ, ಇವರು ಮೀಟರ್ ಕೊಡ್ತಾರಲ್ಲ ಬಡ್ಡಿ, ಅದಕ್ಕೆ.
ಹಂಗೆ.